ಮುಳಬಾಗಿಲು ನಗರದ ವೀರಭದ್ರ ನಗರದಲ್ಲಿ ನೆಲೆಸಿರುವ ಶ್ರೀ ಹಂಚುಕಲ್ಲು ವೀರಭದ್ರಸ್ವಾಮಿ ದೇವರ ಪುಷ್ಪ ಪಲ್ಲಕ್ಕಿ ಉತ್ಸವ ವೀರಭದ್ರ ನಗರದಲ್ಲಿ ಬಹಳ ವಿಜೃಂಭಣೆಯಿಂದ ನಡೆಯಿತು. ಹಂಚುಕಲ್ಲು ವೀರಭದ್ರ ಸ್ವಾಮಿ ವೀರಭದ್ರ ನಗರದ ಬೆಟ್ಟ ಗುಡ್ಡಗಳಲ್ಲಿ ಗೃಹಾಂತರ ದೇವಾಲಯವಾಗಿದೆ. ಪುರಾತನ ಕಾಲದಿಂದಲೂ ನೆಲೆಸಿರುವ ಶ್ರೀ ಹಂಚಕಲ್ಲು ವೀರಭದ್ರ ಸ್ವಾಮಿ ದೇವರು ಬಹಳ ಸತ್ಯವಾದ ದೇವರು. ಈ ದೇವಸ್ಥಾನಕ್ಕೆ ಬಂದು ಹರಕೆ ಮಾಡಿಕೊಂಡ್ರೆ ದೇವರು ಸತ್ಯದಿಂದ ಹರಕೆ ನೆರವೇರುತ್ತದೆ ಎಂದು ಶ್ರೀ ಹಂಚಕಲ್ಲು ವೀರಭದ್ರ ಸ್ವಾಮಿ ದೇವರ ಮಹಿಮೆ ಎಂದು ಈ ದೇವಸ್ಥಾನದಲ್ಲಿ ಪೂಜೆ ಮಾಡುವ ಅರ್ಚಕರು ಹೇಳಿದ್ರು. ಮಹಾಶಿವರಾತ್ರಿ ದಿನದಂದು ಬಹಳ ವಿಜೃಂಭಣೆಯಿಂದ ಪುಷ್ಪ ಪಲ್ಲಕ್ಕಿ ಅಭಿಷೇಕ ಹಾಗೂ ಅನ್ನ ಪ್ರಸಾದ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಸಮಾಜ ಸೇವಕ, ಬಡವರ ಬಂಧು ಹಾಗೂ ಎನ್ ವಡ್ಡಹಳ್ಳಿ ಟೊಮೆಟೊ ಮಂಡಿ ಮಾಲೀಕರಾದ ನಾಗವಾರ ಸತ್ಯಣ್ಣ ಆಗಮಿಸಿ ದೇವರ ದರ್ಶನ ಪಡೆದು, ನಮ್ಮ ತಾಲೂಕಿನಲ್ಲಿ ಇಂತಹ ಗೃಹಾಂತರ ದೇವಾಲಯ ಎಂದಿಗೂ ನಾನು ಎಲ್ಲೂ ನೋಡಿಲ್ಲ ಎಂದು ಹೇಳಿದರು. ತದನಂತರ ವೀರಭದ್ರ ನಗರದಲ್ಲಿ ನೆಲೆಸಿರುವ ಶ್ರೀ ಹಂಚಕಲ್ಲು ವೀರಭದ್ರ ಸ್ವಾಮಿ ದೇವರ ದರ್ಶನ ಪಡೆದು ನನ್ನ ಜನ್ಮ ಸಾರ್ಥಕವಾಯಿತು ಎಂದು ಹೇಳಿದರು. ಈ ದೇವಸ್ಥಾನಕ್ಕೆ ಪ್ರತಿ ಸೋಮವಾರ ನಾನು ಬಂದು ದೇವರ ದರ್ಶನ ಮಾಡಿಕೊಂಡು ಹೋಗ್ತೇನೆ ಎಂದು ನಾಗವಾರ ಸತ್ಯಣ್ಣ ಹೇಳಿದರು. ನಂತರ ಈ ದೇವಸ್ಥಾನಕ್ಕೆ ನನ್ನದೇ ಆದ ಕೊಡುಗೆ ಇದ್ದೇ ಇರುತ್ತದೆ ಎಂದು ವೀರಭದ್ರ ನಗರದ ಯುವಕರಿಗೆ ಹಾಗೂ ಸಾರ್ವಜನಿಕರಿಗೆ ಹೇಳಿದರು.
ಏನು ಇವತ್ತು ಮಹಾಸುಪ ಶಿವರಾತ್ರಿಯ ಪ್ರಯುಕ್ತ ಒಂದು ಮುಳಬಾಗಿಲು ತಾಲೂಕು ವೀರಭದ್ರ ನಗರದಲ್ಲಿ ವೀರಭದ್ರೇಶ್ವರ ಸ್ವಾಮಿ ದೇವ ಸನ್ನಿಧಾನಕ್ಕೆ ನಾವು ಮತ್ತು ವೀರಭದ್ರ ನಮ್ಮ ಎಲ್ಲ ನಮ್ಮ ಸಾರ್ವಜನಿಕರು ಮತ್ತು ರೈತ ಬಾಂಧವರು ಎಲ್ಲರೂ ಬಂದು ವಿಶೇಷವಾಗಿ ಪೂಜೆ ಇತ್ತು. ಪೂಜೆಯಲ್ಲಿ ತೃಪ್ತಿ ಆಗಕರ ಅಂತ ಒಂದು ದೇವಸ್ಥಾನ. ಯಾಕಂದ್ರೆ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಇಂಥ ದೇವಸ್ಥಾನ ಇದೆ ಅಂತ ನಮ್ಗೆ ಇವಾಗ ಗೊತ್ತಾಗಿದ್ದು. ಯಾಕಂದ್ರೆ ದೊಡ್ಡ ಬೆಟ್ಟದಲ್ಲಿ ಗೃಹೆಯಲ್ಲಿ ಒಂದು ದೇವಸ್ಥಾನ ವೀರಭದ್ರ ಸ್ವಾಮಿ ದೇವಸ್ಥಾನ ಇದೆ ಅಂದ್ರೆ ನೋಡ್ರೆ ಒಳಗಡೆ ಹೋದ್ರೆ ಎಷ್ಟು ಅದ್ಭುತ ಆಗಿದೆ, ಎಷ್ಟು ನೋಡ್ದಾದ್ರೆ ಕಣ್ಣುಗಳಲ್ಲಿ ಅಷ್ಟು ಫ್ರೀ, ಮನ್ಸು ಫ್ರೀ ಆಗತ್ತೆ, ಅಷ್ಟು ಚೆನ್ನಾಗಿ ನಮ್ಮ ಸ್ವಾಮಿಯಾದ ಆರಾಧ್ಯ ಆರಾಧ್ಯ ಸ್ವಾಮಿ ಅವರು ಕೂಡ ಪೂಜೆ ಮಾಡಿ ಇಲ್ಲಿನ ಹಿಸ್ಟ್ರಿ ಸಾವಿರಾರು ವರ್ಷಗಳಿಂದ ಈ ದೇವರು ಇಲ್ಲಿರೋದು ಅಂತ ಒಂದು ಹಿಸ್ಟ್ರಿ ಎಲ್ಲಿ ಎಲ್ಲಿ ಯಾವ ತರ ಇದಾಯ್ತು, ಈ ದೇವಸ್ಥಾನ ಹೆಂಗಿದಾಯ್ತು, ಯಾವಾಗ ಕಟ್ಟಿದ್ರು, ಯಾವ ಬೆಟ್ಟದಲ್ಲಿ ಗೃಹ ಇಲ್ಲಿ ಯಾರು ಇಲ್ಲಿ ನೆಲೆಸಿದ್ರು, ಯಾವ ದೇವರಿಂದ ಇಲ್ಲಿ ಇದಾಯ್ತು ಅಂತ ಕೂಡ ನಮ್ಗೆ ಸ್ವಾಮಿಯವರು ವಿವರವಾಗಿ ತಿಳಿಸಿದ್ರು. ಎಲ್ಲರೂ ಬಂದು ಈ ದೇವರು ಮಹಿಮೆ ಜಾಸ್ತಿ ಇರುತ್ತೆ, ಏಕಂದ್ರೆ ಇಲ್ಲೊಂದು ಕೋರಿಕೆ ಇಟ್ಕೊಂಡ್ರೆ ಎಲ್ಲದಕ್ಕೂ ಒಳ್ಳೇದಾಗತ್ತೆ ಅಂದ್ರು. ಇವತ್ತು ನಮ್ಮ ಗ್ರಾಮಸ್ಥರೆಲ್ಲರೂ ಕರೆಸಿ ಒಂದು ಈ ಪೂಜೆ ಕಾರ್ಯಕ್ರಮಕ್ಕೆ ಕರೆಸಿ ಒಂದು ಪೂಜೆ ಒಂದು ಅಭಿಷೇಕ ಮಾಡಿ ಅಂತ ಒಂದು ಟೈಮಲ್ಲಿ ಬಂದು ಪೂಜೆ ಮಾಡಿ ನಮಗೆ ನಿಜವಾಗ್ಲೂ ದೇವರು ಎಲ್ರಿಗೂ ನಮ್ಮ ತಾಲೂಕು ಅಂತ ಎಲ್ರಿಗೂ ಚೆನ್ನಾಗಿರ್ಬೇಕು, ಒಳ್ಳೆ ಮಳೆ ಆಗ್ಬೇಕು, ಒಳ್ಳೆ ಬೆಳೆ ಆಗ್ಬೇಕು, ಎಲ್ಲ ರೈತರು ಚೆನ್ನಾಗಿರ್ಬೇಕಂತೇಳಿ ನಾವೆಲ್ಲ ಬಂದು ವಿಶೇಷವಾಗಿ ಪೂಜೆ ಮಾಡಿದ್ವು. ಇದೇ ರೀತಿ ಎಲ್ಲರೂ ಒಂದು ಈ ದೇವರ ಹತ್ರ ಸೋಮವಾರ, ಪ್ರತಿ ಸೋಮವಾರನೂ ಬೆಳಗ್ಗಿನ ಸಾಯಂಕಾಲವರೆಗೂ ಅಭಿಷೇಕ ಪೂಜೆ ಇರುತ್ತೆ. ಮತ್ತು ವಿಶೇಷವಾಗಿ ನವರಾತ್ರಿಯಲ್ಲಿ ಒಂಬತ್ತು ದಿನಾನೂ ಸಹ ಪೂಜೆ ಇರುತ್ತಂತೆ. ಇಲ್ಲಿ ಒಂದು ದೇವರ ಒಂದು ನಮ್ಗೆ ಒಂದು ಆಶೀರ್ವಾದ, ಎಲ್ಲರೂ ಚೆನ್ನಾಗಿರ್ಬೇಕಂತೇಳಿ ಇವತ್ತು ಊರಿನ ಗ್ರಾಮಸ್ಥರು ಆ ನಮ್ಮ ಆ, ಪ್ರಸಾದನವರು ಮತ್ತು ಬದ್ರಿ, ಆ, ಹರೀಶ್ ಅವರು, ಶಂಕರ ಅವರು, ನಾರಾಯಣ ಸ್ವಾಮಿ ಎಲ್ಲರೂ ಒಂದು. ಅದೇ ರೀತಿ ನಮ್ಮ ಸಹೋದರ ಅಂತ ಎಸ್ ಎಂ ಟು ಮಂಡಿ ಮಾಲೀಕರಾದ ಮಂಜುನಾಥ್ ಶೆಟ್ಟಿ ಅವರು, ಎಂ ಎನ್ ಎಸ್ ನಾರಾಯಣ ಸ್ವಾಮಿ ಅವರು ಮತ್ತು ಎಲ್ಲರೂ ಬಂದು ಇವತ್ತು ಈ ಪೂಜೆಗೆ ರಾತ್ರಿ ಕೂಡ ವಿಶೇಷವಾಗಿ ಪಲ್ಲಕ್ಕಿ ಇತ್ತಂತೆ. ಆ ಪಲ್ಲಕ್ಕಿ ಕೂಡ ವಿಶೇಷವಾಗಿ ಮೆರವಣಿಗೆ ಆಗೋದು, ಒಳ್ಳೆಯ ಒಂದು ಆ, ಒಂದು ಸಾಂಪ್ರದಾಯಿಕವಾದ ಒಂದು ಪೂಜೆ ನಡೀತಾ ಇದೆ. ಇದಕ್ಕೆ ನಾವೆಲ್ಲರೂ ಗ್ರಾಮಸ್ಥರು, ನಮ್ಮ ತಾಲೂಕಿನ ಎಲ್ಲರೂ ಒಂದು ಆ ದೊಡ್ಡ ಬೆಟ್ಟದಲ್ಲಿ ಗೃಹದಲ್ಲಿರೋದು ಆ ವೀರಭದ್ರ ಸ್ವಾಮಿ. ಆ ಒಂದು ಒಂದು ದೇವರ ಒಳಗಡೆ ಹೋದ್ರೆ ಅಷ್ಟು ಆಶೀರ್ವಾದ ಇರುತ್ತೆ, ಅಷ್ಟು ನಮ್ಗೆ ಒಂದು ಮನಸ್ಸು ತೃಪ್ತ ಆಗುತ್ತೆ. ಆ ತರ ಇದೆ ದೇವರು. ಬಂದು ಎಲ್ಲರೂ ಒಂದು ದರ್ಶನ ಮಾಡ್ಕೊಂಡು ಆ ದೇವರ ಆಶೀರ್ವಾದ ಪಡ್ಕೊಂಡು ಹೋಗಿ ಎಲ್ಲರೂ ಆರೋಗ್ಯ ಇರಬೇಕು, ಎಲ್ಲಾ ಮಕ್ಕಳಿಗೂ ಎಜುಕೇ ಎಜುಕೇಶನ್ ಕೂಡ ಚೆನ್ನಾಗಿ ಆಗ್ಬೇಕು ಅಂತೇಳಿ ಆ ದೇವರ ಹತ್ರ ಆಶೀರ್ವಾದ ಮಾಡ್ಕೊಂಡು ಬರ್ಬೇಕು ಅಂತೇಳಿ ನಾನೊಬ್ಬ ಕರೆಸಿ ಒಂದು ಪೂಜೆ ಮಾಡಿಸಿ ಎಲ್ಲಾ ಗ್ರಾಮಸ್ಥರಿಗೂ ನಮಸ್ಕರಿಸ್ತಾ ಒಂದು ಎಲ್ರಿಗೂ ಜೈ ಹಿಂದ್, ಜೈ ಕನ್ನಡ.